ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಾಬಾ ಅವರು ಹೇಳ್ತಾ ಇರೋ ಮಾತು, ಈ ಗುರುವಾರ ತಪ್ಪದೆ ಈ ಮುಡುಪನ್ನು ಕಟ್ಟಿ ಒಂಬತ್ತು ವಾರ ಮಾಡಿ ನಿಮ್ಮ ಸಂಕಲ್ಪ ಏನೇ ಇರಲಿ ಒಂದು ವಾರದಲ್ಲಿ ನೆರವೇರಬಹುದು ಅಂತ ಸಾಯಿ ಅಪ್ಪ ಒಳ್ಳೆಯ ವಿಡಿಯೋವನ್ನು ನಮ್ಮ ಮುಂದಕ್ಕೆ ತಂದಿದ್ದಾರೆ. ಇದನ್ನ ಪ್ರತಿ ಒಬ್ಬರು, ಪ್ರತಿ ಸಾಯಿ ಭಕ್ತರು ಉಪಯೋಗಿಸ್ಕೊಳ್ಳೋಣ. ನಮ್ಮ ಸಮಸ್ಯೆಗಳು, ನಮ್ಮ ಕಷ್ಟಗಳು ಏನೇ ಇರಲಿ ಅಥವಾ ಕೋರಿಕೆಗಳು, ಅಂದರೆ ನಮ್ಮ ಜೀವನದಲ್ಲಿ ಒಳ್ಳೆಯ ಜಾಬ್ ಬೇಕು ಅನ್ನೋರು, ಇನ್ನು ಮನೆ ಕಟ್ಕೋಬೇಕು, ನನಗೆ ಒಂದು ಮನೆ ಇದ್ದರೆ ಸಾಕಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಸೈಟ್ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ, ಎಲ್ಲಾದರೂ ಭೂಮಿ ತಗೋಬೇಕು ಅಂತ, ವ್ಯವಸಾಯ ಮಾಡೋಕ್ಕೆ ಭೂಮಿ ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ತರ ಕೋರಿಕೆಗಳು ಕೂಡ ನಿಮ್ಮ ಜೀವನದಲ್ಲಿ ಫುಲ್ಫಿಲ್ ಮಾಡ್ಕೋಬಹುದು. ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಿ ಅದರಿಂದ ಮನೆಯಲ್ಲಿ ಯಾವಾಗಲೂ ಜಗಳ ಅನ್ನೋದು ಇರುತ್ತೆ. ಇನ್ನು ಕೆಲವ್ರ ಮನೆಯಲ್ಲಿ ಮಕ್ಕಳು ಏನೇ ಹೇಳಿದ್ರು ಕೇಳ್ತಾನೆ ಇರಲ್ಲ, ಸರಿಯಾಗಿ ಓದಿ ಅಂದ್ರೆ ಓದಲ್ಲ. ಅಂತ ಸಮಯದಲ್ಲಿ ನೀವು ಈ ಪರಿಹಾರವನ್ನು ನಿಮ್ಮ ಮಕ್ಕಳ ಹೆಸರಿಂದ ನೀವು ಈ ಪೂಜೆನ ಸಾಯಿ ಅಪ್ಪಗೆ ಮಾಡ್ಬೋದು. ಇದು ಗುರುವಾರ ಮಾತ್ರ ಪ್ರಯತ್ನ ಮಾಡಬೇಕು. ಅದಕ್ಕೆ ನಿಮಗೆ ಮುಂಚೆನೇ ಹೇಳ್ತಾ ಇದ್ದೀನಿ, ಇದನ್ನ ಇವತ್ತಿಂದನೇ ನೀವು ಇದಕ್ಕೆ ಏನೇನು ಬೇಕು ಅಂತ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಗುರುವಾರ ಸ್ಟಾರ್ಟ್ ಮಾಡಿ. ಪ್ರತಿಯೊಬ್ಬರು ಗುರುವಾರ ಈ ಪರಿಹಾರವನ್ನು ಮಾಡ್ಬೋದು. ಮೊದಲು ಗುರುವಾರ ನೀವು ಯಾವ ಥರ ನಿಮ್ಮ ಮನೆಯಲ್ಲಿ ಪೂಜೆ ಸಾಯಿ ಅಪ್ಪಗೆ ಮಾಡ್ತೀರೋ ಅದೇ ಥರ ನೀವು ಮಾಡಬೇಕು. ಮಾಡೋ ಮುಂಚೆ ಈ ಚಿಕ್ಕ ಕೆಲಸವನ್ನು ಹೇಳ್ತೀನಿ, ಇದೊಂದು ನೀವು ಮಾಡಿದ್ರೆ ಸರಿ ಹೋಗುತ್ತೆ. ಆಮೇಲೆ ಇದಕ್ಕೆ ವಿಧಿ ವಿಧಾನ ಏನಿರುತ್ತೆ ಅಂತ ಹೇಳ್ತೀನಿ, ಎಲ್ಲ ತಿಳ್ಕೊಂಡು ಗುರುವಾರ ಸ್ಟಾರ್ಟ್ ಮಾಡಿ. ಮೊದಲು ಈ ಪೂಜೆಗೆ ಏನ್ ಬೇಕು ಅಂದ್ರೆ ಒಂದು ಅರ್ಶನ ಬಣ್ಣದ ಬಟ್ಟೆ ಬೇಕು. ಇದು ಇಲ್ಲ ಅನ್ನೋರು ಒಂದು ವೈಟ್ ಕರ್ಚೀಫ್ ಥರ ಕ್ಲಾತ್ ತಗೊಂಡು, ಕಾಟನ್ ಏನಾದರೂ ತಗೊಂಡು ಇದನ್ನ ಬುಧವಾರ ರಾತ್ರಿನೇ ನೀವು ತಯಾರಿ ಮಾಡಿಕೊಂಡು ಇಟ್ಕೋಬೇಕು. ಫಸ್ಟ್ ನೀವೇನು ಮಾಡಬೇಕು ಅಂದರೆ ವೈಟ್ ಕ್ಲಾತ್ನ ತಗೊಂಡು ವಾಶ್ ಮಾಡಿಕೊಂಡು ಆಮೇಲೆ ಒಂದು ಬೌಲಲ್ಲಿ ಸ್ವಲ್ಪ ನೀರು ತಗೊಂಡು ಅದರಲ್ಲಿ ಸ್ವಲ್ಪ ಅರ್ಶಿನ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ವೈಟ್ ಕ್ಲಾತ್ನ ಅದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಆಮೇಲೆ ಆ ಬಟ್ಟೆನ ಒಣಗಿಸ್ಬೇಕು. ಈ ಥರ ಒಣಗಿರೋದನ್ನ ತಗೊಂಡು ನಾಳೆಗೆ ಅಂದರೆ ಗುರುವಾರ ಬೆಳಿಗ್ಗೆ ಪೂಜೆಗೆ ನೀವು ಆ ಬಟ್ಟೆನ ರೆಡಿ ಮಾಡ್ಕೋಬೇಕು ಈ ಥರ. ನಂತರ ನಿಮ್ಮ ಪೂಜೆಯಲ್ಲಿ ಬಾಬಾಗೆ ಗಂಧ, ಅರ್ಶಿನ, ಕುಂಕುಮ ಎಲ್ಲ ಹಚ್ಚಿದ ನಂತರ ಬಾಬಾಗೆ ಹೂವ ಅಲಂಕರಣೆ ಮಾಡಿದ ನಂತರ ನೀವು ಒಂದು ತಾಮರದ ಪ್ಲೇಟಲ್ಲಿ ಈ ಬಟ್ಟೆನ, ಒಂದು ಹಲ್ದಿ ಬಟ್ಟೆ ಇರುತ್ತಲ್ಲ, ಹಲ್ದಿ ಬಟ್ಟೆನ ಅಲ್ಲಿಟ್ಕೊಂಡು ಅದ್ರ ಒಳಗೆ ನಿಮ್ಮ ಕೈಯಷ್ಟು ಒಂದೇ ಒಂದು ಕಡಲೆ ಕಾಳನ್ನ ಇಡಬೇಕು ಅದರಲ್ಲಿ. ಅಂದರೆ ಕಡಲೆಕಾಳು ನೆನೆಸಬಾರ್ದು, ನೆನಪಿಟ್ಕೊಳ್ಳಿ, ನೆನೆಸಂಗಿಲ್ಲ. ನೀವು ಡೈರೆಕ್ಟ್ ಕಡಲೆಕಾಳನ್ನ ತಗೊಂಡು ಆ ಹಲ್ದಿ ಕ್ಲಾತಲ್ಲಿ ನೀವು ಹಾಕಬೇಕು. ಅದು ಒಂದು ಕೈಯಲ್ಲಿ ನಿಮಗೆ ಎಷ್ಟು ಬರುತ್ತೋ ಅಷ್ಟು ಮಾತ್ರ ಹಾಕಬೇಕು. ಒಂದು ಸತಿ ಹಾಕಿದ್ರೆ ಸಾಕು. ನಂತರ ಹನ್ನೊಂದು ರೂಪಾಯಿ ಕೈಗೆ ತಗೊಳ್ಳಿ. ಹನ್ನೊಂದು ರೂಪಾಯಿ ಎಲ್ಲ ಒಂದೊಂದು ರೂಪಾಯಿ ಇರಬೇಕು, ಎಲ್ಲ ಚಿಲ್ಲರೆ ಇಟ್ಕೋಬೇಕು ಕೈಯಲ್ಲಿ. ಅದು ಒಂದೊಂದು ರೂಪಾಯಿ ನೀವು ಮನಸ್ಸಿನಲ್ಲಿ ನಿಮ್ಮ ಸಂಕಲ್ಪ ಹೇಳ್ಕೊಂಡು ಆ ಹನ್ನೊಂದು ರೂಪಾಯಿ ಚಿಲ್ಲರೆನ ಕೂಡ ಆ ಬಟ್ಟೆಯಲ್ಲಿ ಅಂದ್ರೆ ಕಡಲೆಕಾಳು ಜೊತೆಗೆ ಹಾಕಬೇಕು. ಆಮೇಲೆ ಇದನ್ನ ಗಂಟಾಕಿ, ಗಂಟಾಕಿದ ನಂತರ ಇದನ್ನ ಬಾಬಾ ಪಾದಗಳ ಮುಂದೆ ಇಡಬೇಕು. ಇಟ್ಟಿದ ನಂತರ ನಿಮ್ಮ ಸಂಕಲ್ಪ, ನೀವು ಏನ್ ಮಾಡಬೇಕು ಅನ್ಕೊಂಡಿದ್ದೀರೋ, ನೀವಾಗ ನನಗೆ ಜಾಬ್ ಬೇಕು ಅನ್ಕೊಂಡಿರ್ತೀರ, ಆ ಜಾಬು ನನಗೆ ಬೇಗ ಸಿಗಬೇಕು ಅಂತ ನೀವು ಈ ಮುಡುಪನ್ನು ಕಟ್ಟಿರ್ತೀರ. ಈ ರೀತಿ ನಿಮ್ಮ ಸಂಕಲ್ಪನ ಬಾಬಾ ಮುಂದೆ ಇಡಬೇಕು. ನಂತರ ಪೂಜೆ ಎಲ್ಲ ಮುಗಿದ ನಂತರ ಬಾಬಾಗೆ ಸಾಯಿ ಸಚ್ಚರಿತ್ರೆಯಿಂದ ಒಂದು ಅಧ್ಯಾಯನ ಪಾರಾಯಣ ಮಾಡಬೇಕು ನೀವು. ಆಮೇಲೆ ನಿಮಗೆ ಯಾವ ಸಮಯದಲ್ಲಿ ಫ್ರೀ ಸಿಗ್ತಿರೋ ಆವಾಗ ಬಾಬಾ ಮಂದಿರಕ್ಕೆ ಹೋಗಿ ಬಾಬಾ ಅವ್ರಿಗೆ ನಮಸ್ಕಾರ ಮಾಡಿಕೊಂಡು ವಾಪಸ್ ಬನ್ನಿ. ಇದೇ ಥರ ನೀವು ಒಂಬತ್ತು ವಾರ ಮಾಡಬೇಕು. ಇದು ಒಂಬತ್ತು ವಾರ ಮಾಡಿದ ನಂತರ ನಿಮಗೆ ಫಲ ಸಿಗುತ್ತೆ. ಒಬ್ಬೊಬ್ಬರಿಗೆ ಒಂದು ವಾರದಲ್ಲೇ ಸಿಗುತ್ತೆ, ಒಬ್ಬೊಬ್ಬರಿಗೆ ಎರಡನೇ ವಾರದಲ್ಲಿ ಸಿಗುತ್ತೆ, ಒಬ್ಬೊಬ್ಬರಿಗೆ ಮೂರನೇ ವಾರಕ್ಕೆ ಫಲ ಸಿಗ್ಬೋದು. ಈ ತರ ಒಬ್ಬೊಬ್ಬರಿಗೆ ಒಂದೊಂದ್ ತರ ಬಾಬಾ ಅವರ ಆಶೀರ್ವಾದ ಸಿಗಬಹುದು. ಪ್ರತಿ ವಾರ ಬಾಬಾ ಮುಂದೆ ಈ ಮುಡುಪನ್ನು ಹಂಗೆ ಬಿಡ್ಬೇಕಾ ಅಂತ ಕೇಳ್ಬೋದು ನೀವು. ಆ ಮುಡುಪನ್ನು ಈ ವಾರ ಪೂಜೆ ಮಾಡಿರ್ತೀರ, ಶುಕ್ರವಾರ ಅದನ್ನ ತೆಗೆದುಬಿಟ್ಟು ಒಂದು ಬಾಕ್ಸ್, ಒಂದು ಡಬ್ಬಿಯಲ್ಲಿ ಇಟ್ಬಿಟ್ಟು ಪೂಜಾ ಮಂದಿರದಲ್ಲಿ ಅಲ್ಲೇ ಇಟ್ಕೋಬೋದು, ಅಥವಾ ಯಾರು ಮುಟ್ಟಲ್ಲ ನೋಡಿ ಅಂತ ಜಾಗದಲ್ಲಿ ಇಡಬೇಕು. ಮತ್ತೆ ಗುರುವಾರ ಅದನ್ನ ತೆಗೆದುಬಿಟ್ಟು ಪೂಜೆ ಮಾಡಿಕೊಂಡು ಮತ್ತೆ ಎತ್ತಿಡ್ಬೋದು. ಇದೇ ಥರ ನೀವು ಒಂಬತ್ತು ವಾರ ಮಾಡ್ಬೋದು. ಒಂಬತ್ತನೇ ವಾರ ನೀವೇನು ಮಾಡಬೇಕು ಅಂದರೆ ಆ ಮುಡುಪು ಏನು ಮಾಡಬೇಕು ಅಂತ ನಿಮಗೆ ಡೌಟ್ ಬರ್ಬೋದು. ಆ ಮುಡುಪನ್ನು ಒಂಬತ್ತನೇ ವಾರ ಗುರುವಾರ ಬೆಳಿಗ್ಗೆ ಅದನ್ನು ತೆಗೆದು, ಅಂದರೆ ಆ ಮುಡುಪು ಓಪನ್ ಮಾಡಿ, ನೀವು ಓಪನ್ ಮಾಡಿ ಅದರಲ್ಲಿ ಇರೋ ಕಾಯಿನ್ಸ್ನ ಸಪ್ರೇಟಾಗಿ, ಅಂದರೆ ಹನ್ನೊಂದು ರೂಪಾಯಿ ಇರುತ್ತಲ್ಲ, ಆ ಹನ್ನೊಂದು ರೂಪಾಯಿನ ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಆ ಕಡಲೆ ಕಾಳನ್ನು ತಗೋಬೇಕು ನೀವು. ಆ ಕಡಲೆ ಕಾಳನ್ನು ತಗೊಂಡು ನೆನೆಸ್ಬಿಟ್ಟು ಅದನ್ನು ನೀವು ಹಸುವಿಗೆ ಕೊಡಬೇಕು. ಕೆಲವ್ರಿಗೆ ಹಸುವು ಸಿಗಲ್ಲ, ನಮಗೆ ಹಸುವು ಇಲ್ಲ ರೀ, ನಾವು ಏನು ಮಾಡ್ಬೋದು ಅನ್ನೋರು ಈ ರೀತಿ ಮಾಡಿ. ಅದನ್ನ ಕಡಲೆಕಾಳನ್ನು ನೆನೆಸಿರ್ತೀರಲ್ಲ, ಅದನ್ನು ತಗೊಂಡು ಒಗ್ಗರಣೆ ಹಾಕಿ, ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಯಾರಿಗಾದ್ರೂ ಮಕ್ಕಳಿಗೆ ಹಂಚಿ. ಆಮೇಲೆ ಈ ಹನ್ನೊಂದು ರೂಪಾಯಿ ಇರುತ್ತಲ್ಲ, ಈ ಹನ್ನೊಂದು ರೂಪಾಯಿನ ಒಬ್ಬೊಬ್ಬರಿಗೆ ಯಾರಿಗಾದ್ರೂ ದಾನ ಮಾಡಿ. ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ ನಿಮ್ಮ ಇಷ್ಟ ಬಂದಂಗೆ ಯಾರಿಗಾದ್ರೂ ದಾನ ಮಾಡಿ. ಇಲ್ಲ ಅಂದರೆ ಆ ಹನ್ನೊಂದು ರೂಪಾಯಿಗೆ ಏನಾದರೂ ಚಾಕ್ಲೇಟ್ಸ್ ಏನಾದರೂ ತಗೊಂಡು ಮಕ್ಕಳಿಗೆ ಹಂಚ್ಬೋದು. ಅಥವಾ ಆ ಹನ್ನೊಂದು ರೂಪಾಯಿಗೂ ನೀವು ಎಲೆ ಅಡಿಕೆ ತಗೊಂಡು ಮುದುಕಿರಿಗೆ ಕೊಡ್ಬೋದು. ಈ ತರ ಕೂಡ ನೀವು ಆ ಮುಡುಪನ್ನು ಮಾಡ್ಬೋದು. ಇನ್ನೊಂದು ಕೆಲಸ ಮಾಡ್ಬೋದು, ಆ ಮುಡುಪನ್ನ ಡೈರೆಕ್ಟಾಗಿ ತಗೊಂಡೋಗಿ ಒಂಬತ್ತನೇ ವಾರ ಪೂಜಾರಿಗೆ ಕೊಡ್ಬೋದು. ಅಂದರೆ ಮಂದಿರಕ್ಕೆ ಹೋಗಿ ಬಾಬಾ ಮಂದಿರಕ್ಕೆ ಪೂಜಾರಿ ನಾನು ತಗೊಂತೀನಿ ಅಂದರೆ ಅವ್ರಿಗೆ ದಾನ ಮಾಡ್ಬೋದು. ದಾ ಈ ಥರ ನಾನು ಕೊಡಬೇಕು ಅಂದ್ಕೊಂಡಿದ್ದೀನಿ, ತಗೊಂತೀರಾ ಅಂತ ನೀವು ಮುಂಚೆ ಕೇಳಿ ಅದನ್ನು ಕೊಡ್ಬೋದು. ಅವರು ನಾವು ತಗೊಳ್ಳಲ್ಲ ಅಂದರೆ ಮಾತ್ರ ನೀವು ಈ ಥರ ಮಾಡಬೇಕು. ಆ ಕಡಲೆಕಾಳನ್ನು ತೆಗೆದುಬಿಟ್ಟು ನೆನೆಸ್ಬಿಟ್ಟು ಹಸು ಕೊಡೋದು, ಇಲ್ಲ ಅಂದರೆ ಒಗ್ಗರಣೆ ಹಾಕ್ಬಿಟ್ಟು ಮಕ್ಕಳಿಗೆ ಹಂಚೋದು. ಈ ರೀತಿ ನೀವು ಪ್ರಯತ್ನ ಮಾಡಿ, ತಪ್ಪದೆ ನಿಮಗೆ ಫಲ ಸಿಗುತ್ತೆ. ಒಂಬತ್ತು ವಾರವರೆಗೂ ಇಲ್ಲ ಫ್ರೆಂಡ್ಸ್, ನಿಜ ಹೇಳ್ತಾ ಇದ್ದೀನಿ. ನೀವೇನು ಅನ್ಕೊಂಡು ಈ ಪೂಜೆನ ಮಾಡಿರ್ತೀರೋ, ಈ ಸಂಕಲ್ಪ ಮಾಡಿರ್ತೀರೋ, ಅದು ತಪ್ಪದೆ ಬಾಬಾ ಅವರು ಒಂಬತ್ತು ವಾರವರೆಗೂ ಮಾತ್ರ ಇಟ್ಕೊಳ್ಳಲ್ಲ, ಬೇಗನೆ ನಿಮಗೆ ಆಶೀರ್ವಾದ ಕೊಟ್ಟು ನೀವು ಅನ್ಕೊಂಡಿರೋದು ನೆರವೇರುತ್ತೆ. ತಪ್ಪದೆ ಎಲ್ಲರೂ ನಂಬಿಕೆಯಿಂದ ಈ ಮುಡುಪನ್ನು ಕಟ್ಟಿ ಪ್ರಯತ್ನ ಮಾಡಿ, ನಿಮಗೆ ಬೇಗ ಫಲ ಸಿಗಬೇಕು ಅಂತ ನಾನು ಸಾಯಿ ಅಪ್ಪಗೆ ಬೇಡ್ಕೊತೀನಿ. ಮತ್ತು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ತಿಳ್ಕೊತೀನಿ. ಈ ವಿಡಿಯೋನ ಎಲ್ಲ ಸಾಯಿ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.